Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.
ನನಗೆ ಇದು ಶ್ರೀರಂಗಮ್ India's biggest temple, but world ಅಲ್ಲಿ ನೋಡಿದಾಗ Angkor Wat, which is in Cambodia, that is the biggest temple. And the temple is like massive, amazing campus. ಇಡೀ ದಿನ ನೋಡಿದ್ರು, ಇಡೀ ದಿನ ಅಲ್ಲ, ಅದಕ್ಕೆ ಒಂದು ವಾರ ಹದಿನೈದು ದಿನ ನೋಡಿದ್ರು ಕರ್ಗಲ್ಲ, ಅಷ್ಟು ದೊಡ್ಡ ಕ್ಯಾಂಪಸ್ ಇತ್ತು.
ನಾಲ್ಕುನೂರ ನಲವತ್ತೊಂದು ಎಕರೆನಲ್ಲಿ ತಮಿಳ್ನಾಡಿನ ಒಂದು ರಾಜ ಸೂರ್ಯವಾಮನ್, ಆ ರಾಜ ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರುವಂತ ದೇವಸ್ಥಾನ.
ಹೌದು
ಕಂಬೋಡಿಯಾದಲ್ಲಿ.
ಹೌದು, ಕಂಬೋಡಿಯಾ ಹನ್ನೆರಡನೇ ಶತಮಾನದವರೆಗೂ ವಿಕಸಿತನೇ ಆಗಿದ್ದಿಲ್ಲ.
ಹೌದು. ನನಗೆ ಬೆಂಗಳೂರಿಂದ ಕಂಬೋಡಿಯಾಗೆ ಒಬ್ಳಿಗೆ ಬರಕ್ಕೆ ಹೇಳಿದ್ರು. ಸೊ ಫಸ್ಟ್ ಟೈಮ್ ನಾನು ಒಂದು ಇಂಟರ್ನ್ಯಾಷನಲ್, ನನ್ಗೆ ಏನಂದ್ರೆ ಏನು ಗೊತ್ತಿಲ್ಲ, ನನ್ನ ಪಾಸ್ಪೋರ್ಟ್ ಕೂಡ ರೆಡಿ ಇರಲಿಲ್ಲ.
ಬಾಲಿಗೆ ಹೋದಾಗ ನಮ್ ನಂದು ಮೈಕಟ್ಟು ನೋಡಿ ನನಗೆ ಭೀಮಾ ಅಂತ, ಅವನ ಮೈಕಟ್ಟು ನೋಡ್ಬಿಟ್ಟು ಅವನಿಗೆ ಅರ್ಜುನ ಅಂತ ಹೆಸರು ಕೊಟ್ಟಿದ್ರು ಅಲ್ಲಿ. ಯಾಕಂದ್ರೆ ಅದು ಹಿಂದೂ ಹೆವಿಲಿ ಪಾಪ್ಯುಲೇಟೆಡ್ ಐಲ್ಯಾಂಡ್ ಇಂಡೋನೇಷ್ಯಾನಲ್ಲಿ. ನಾನು ಫುಲ್ ಟೈಮ್ ಟ್ರಾವೆಲ್ ಮಾಡಿದಾಗ ನನ್ನ ಹತ್ರ ಯಾವುದೋ ಒಂದು ಇನ್ಕಮ್ ಸೋರ್ಸ್ ಅನ್ನೋದು ಇದ್ದಿದ್ದಿಲ್ಲ. I was full of ideas, full of time, because ಏನು ಮಾಡ್ತಿದ್ದಿಲ್ಲ. ದೇಶ ಸುತ್ತಾ ಇದ್ದೆ, ನೋಡ್ತಾ ಇದ್ದೆ. ಕೊಚ್ಚಿಯಿಂದ ಕೊಲಾಲಂಪುರು, ಕೊಲಾಲಂಪುರಿಂದ ಕಂಬೋಡಿಯಾ. ಸೊ I think ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಅವರ್ಸ್ ಜರ್ನಿ ಅವಳದು.
ಚಂದನ ಮತ್ತು ಸುನಿಲ್ ಜೊತೆ ಮಾತಾಡ್ತಾ ಇದ್ವಿ. ಈಗ ಒಂದೇ ಪ್ಯಾಷನ್ ಇಬ್ಬರು ಶೇರ್ ಮಾಡ್ತಿರ್ಬೇಕಾದ್ರೆ ಮತ್ತು ಇಬ್ಬರು ಇಂಡಿಪೆಂಡೆಂಟ್ ಆಗಿ ನೀವು ಬದುಕು ನಡ್ ನಡೆಸ್ತಿರ್ಬೇಕಾದ್ರೆ ಅದರಿಂದ ಒಂದಷ್ಟು ಅಪಾರ್ಚುನಿಟಿಗಳು ನಿಮ್ಗೆ ಸಿಗ್ತಾ ಹೋಗ್ತವೆ ಅಲ್ವಾ? ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ನೀವು ಅದರಿಂದನೂ ಕೂಡ ಏನಾದರೂ ನೀವು ಲಾಭ ಮಾಡ್ಕೊಳ್ಬೋದಾ? ಲಾಭ ಇನ್ the sense ನೀವು ಅದನ್ನು ಹೇಗೆ ಬಳಸ್ಕೊಳ್ಬೋದು, ಎಕ್ಸ್ಪ್ಲೋರ್ ಮಾಡ್ಬೋದು ಅಂತೇಳಿ ಆ ಥರ ಏನು ಪ್ಲ್ಯಾನ್ ಮಾಡಿದ್ರಿ, ಏನಾಗಿತ್ತು?
ಸೊ ನಾನು ಫುಲ್ ಟೈಮ್ ಟ್ರಾವೆಲ್ ಮಾಡಿದಾಗ ನನ್ನ ಹತ್ರ ಯಾವುದೋ ಒಂದು ಇನ್ಕಮ್ ಸೋರ್ಸ್ ಅನ್ನೋದು ಇದ್ದಿದ್ದಿಲ್ಲ. I was full of ideas, full of time, because ಏನು ಮಾಡ್ತಿದ್ದಿಲ್ಲ. ದೇಶ ಸುತ್ತಾ ಇದ್ದೆ, ನೋಡ್ತಾ ಇದ್ದೆ. ಅವಾಗ ಅರ್ಪನ್ ಅಂತ ಹೇಳ್ಬಿಟ್ಟು ನನ್ನ ಟ್ರಾವೆಲ್ ಗುರು, ಸೊ ಅವನು ನಾನು ಜೊತೆಗೆ ಜಾಸ್ತಿ ಟ್ರಾವೆಲ್ ಮಾಡ್ತಿದ್ವಿ. ಸೊ ಒಂದು ಟೈಮಲ್ಲಿ ಏನು ಮಾಡಿದ್ವಿ, he was very good at camera and I am a salesman.
ಹ್ಞೂ
So ನನಗೆ ಒಂದು ಕಾನ್ಸೆಪ್ಟ್ ಮಾರೋದು ಗುರ್ತು, ಅವನಿಗೆ ಕಾನ್ಸೆಪ್ಟ್ ಶೂಟ್ ಮಾಡೋದು ಗುರ್ತು.
ಹ್ಞೂ ಹ್ಞೂ
ಸೊ ನಾವೇನು ಅನ್ಕೊಂಡ್ವಿ, why don't we start a travel show. So ಅದೇ ಟೈಮಲ್ಲಿ ನಾನು ಸ್ವಲ್ಪ ಫ್ರೀಲಾನ್ಸ್ ಪ್ರಾಜೆಕ್ಟ್ಸ್ ಮಾಡಿದಾಗ ವಿಜಯ್ ಶೇಖರ್ ಶರ್ಮಾ ಅವ್ರು ಮೀಟ್ ಆಗಿದ್ದೆ ನಾನು, ಪೇಟಿಎಮ್ ಫೌಂಡರ್. ಸೊ ಅವ್ರ ಥ್ರೂ ಅವರ ಟ್ರಾವೆಲ್ ಟೀಮ್ ಮೀಟ್ ಆದ್ವಿ. ಸೊ ಪೇಟಿಎಮ್ ನಮಗೆ ಸ್ಪಾನ್ಸರ್ ಮಾಡಿದ್ರು, ಏಸರ್ ನಮಗೆ ಕೆಲವು ಲ್ಯಾಪ್ಟಾಪ್ಸು ಆಮೇಲೆ ಕೆಲವು ಸಪೋರ್ಟ್ ಮಾಡಿದ್ರು.
ಹ್ಞೂ
ಅದ್ರ ಜೊತೆ ನಾವು ಒಂದು ಟ್ರಾವೆಲ್ ಶೋ ಅಂತ ಮಾಡಿದಾಗ ನಾವು ಒಂದು ಕೆಲವು ಪ್ಲ್ಯಾಟ್ಫಾರ್ಮ್ಸ್ ಮಾಧ್ಯಮ ಪ್ಲಾಟ್ಫಾರ್ಮ್ಸು ಏನು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಇದೆ, ಅವ್ರ ಜೊತೆ ಒಂದು
Collaboration
collaboration ಮಾಡಿಕೊಂಡು ನಮ್ಮ ಒಂದು ಟ್ರಾವೆಲ್ ಶೋ ನಿಮ್ಮ ಪ್ಲಾಟ್ಫಾರ್ಮಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಅವ್ರದ್ದೊಂದು ಫೈವ್ ಮಿಲಿಯನ್ ಫಾಲೋವರ್ಸ್ ಇದ್ರು ಫೇಸ್ಬುಕ್ಕಲ್ಲಿ, ಲಾಜಿಕಲ್ ಇಂಡಿಯನ್ ಅಂತ ಹೇಳಿ.
ಯಾರ್ದು? ಹಾಂ, ಲಾಜಿಕಲ್ ಇಂಡಿಯಾ. ನೀವು ಶೋಸ್ ಅಂದರೆ ನೀವು ಹೋಗುವಾಗ ಹೋಗಿ ಅಲ್ಲಿ ಹೋಗಿ ಮಾಡೋದಂಥದ್ದು ಎಲ್ಲವನ್ನೂ ಕೂಡ ಶೂಟ್ ಮಾಡ್ಕೊಳ್ಳೋಂಥದ್ದು?
ಕರೆಕ್ಟ್, ಹೌದು ಹೌದು,
Okay okay ಹ್ಞೂ
episode wise ಮಾಡಿ.
episode Wise Vietnam Cambodia ಅಂತ ಫೈನಲ್ ಮಾಡಿದ್ವಿ.
episode wise. ಹ್ಞೂ ಹ್ಞೂ
ಸೊ ನಮಗೆ ಒಂದು ಸರಿ ಸುಮಾರು ಒಂದು one lakh sixty five thousand rupees ನಾನು ಸ್ಪಾನ್ಸರ್ಶಿಪ್ ರೇಸ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಗಲ್ಲಿ ದುಡ್ಡು ಮಾಡೋದು ಇದ್ದಿದ್ದಿಲ್ಲ. ನನಗೆ Vietnam Cambodia without money I'm travelling ಅನ್ನೋ ಒಂದು ಥಾಟ್ ಇತ್ತು ನನಗೆ ಅರ್ಪನ್ಗೆ. ಸೊ ನಾನು ಅವನು ಬಾಲಿಗೆ ಹೋದಾಗ ನಮ್ ನಂದು ಮೈಕಟ್ಟು ನೋಡಿ ನನಗೆ ಭೀಮಾ ಅಂತ, ಅವನ ಮೈಕಟ್ಟು ನೋಡ್ಬಿಟ್ಟು ಅವನಿಗೆ ಅರ್ಜುನ ಅಂತ ಹೆಸರು ಕೊಟ್ಟಿದ್ರು ಅಲ್ಲಿ. ಯಾಕಂದ್ರೆ ಅದು ಹಿಂದೂ ಹೆವಿಲಿ ಪಾಪ್ಯುಲೇಟೆಡ್ ಐಲ್ಯಾಂಡ್ ಇಂಡೋನೇಷ್ಯಾನಲ್ಲಿ. ಸೊ ಅದನ್ನೇ ನಾವು ಟ್ರಾವೆಲ್ ಶೋ ಹೆಸರು ಅದೇ ಇಟ್ಕೊಂಡ್ವಿ, Adventures of Arjuna and Bhima ಅಂತ ಹೇಳಿ.
ಹ್ಞೂ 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 ಹ್ಞೂ
ಸೊ ನಮ್ದು ವಿಯೆಟ್ನಾಂ ಕಂಬೋಡಿಯಾ ಬಜೆಟ್ ಮಾಡಿದಾಗ ನಮ್ಮ ಹತ್ರ ಒಂದು ಮೂವತ್ತು ಮೂವತ್ತೈದು ಸಾವಿರ ಅಡಿಷ್ನಲ್ ಇತ್ತು. ಆಮೇಲೆ ಇಬ್ಬರೇ ಹುಡುಗರು ನೋಡಿ ನೋಡಿ ಜನ ಬೋರ್ ಆಗ್ತಾರೆ, let's hire a female only for Cambodia ಅಂತ ನಾನು ಅರ್ಪನ್ ಮಾತಾಡ್ತಿದ್ವಿ. ಆಮೇಲೆ ತುಂಬ ಅಪ್ಲಿಕೇಶನ್ಸ್ ಅವನ ಫ್ರೆಂಡ್ಸು ನನ್ನ ಫ್ರೆಂಡ್ಸು, ಆಮೇಲೆ ಇವಳಿಗೆ ನಾನು ರೆಫರ್ ಮಾಡಿದ್ದೆ. Because ಅವಳಿಗೆ ಮೀಟ್ ಮಾಡಿದಾಗ ಅವಳು ಅದೇ ಹೇಳಿದ್ಲು, I come from a very remote village, ನಾನು ಬೆಂಗಳೂರಿಗೆ ಎವ್ರಿ ಡೇ ಮೂರು ಮೂರು ಅವರ್ ಟ್ರಾವೆಲ್ ಮಾಡಿ ಅನಿಮೇಷನ್ ಕಲ್ತಿದ್ದೀನಿ, why don't we give chance to someone who deserve it ಅಂತ ಹೇಳಿ.
ಓಕೆ
ಅಂದರೆ ನನಗೆ ಪರಿಚಯದಾಳೆ ತಗೋ ಅಂತ ಮಾಡ್ಲಾರ್ದೆ we had couple of three four options. ಅದರಲ್ಲಿ ಇವಳನ್ನ ನಾವು ಕಂಬೋಡಿಯಾನ ಸ್ಪಾನ್ಸರ್ ಮಾಡಿದ್ವಿ as a first trip
ಓಕೆ ನೀವು yeah, how you joined and how was experience?
ನನಗೆ ಆ್ಯಕ್ಚುಲಿ ಸುನಿಲ್ ಮತ್ತು ಅರ್ಪನ್ ಇಬ್ಬರು ಅಂದರೆ ಅಫಿಷಿಯಲಿ ಒಂದು ಆಫರ್ ಕೊಟ್ಟರು, ಈ ಥರ ಕಂಬೋಡಿಯಾ ಅಲ್ಲಿ ಟ್ರಾವೆಲ್ ಶೋ ಇದೆ, ನೀನು ಜಾಯ್ನ್ ಆಗಿ ಟ್ರಾವೆಲ್ ಮಾಡಬೇಕಲ್ಲೆಲ್ಲ, ಎಕ್ಸ್ಪ್ಲೋರ್ ಮಾಡಿ, ಅಂದರೆ ಆರ್ಗ್ಯಾನಿಕ್ ಆಗಿ, ಅಂದರೆ ಜಸ್ಟ್ ಟೆಂಪಲ್ ಇರ್ಬೋದು, ವಿಶ್ವದ ಅತಿ ದೊಡ್ಡ ದೇವಸ್ಥಾನ ಇದೆ ಅಲ್ಲಿ, ಸೊ ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು if you are interested ಅಂತ.
ಹ್ಞೂ ಹೌದು.
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂತಂದರೆ I come from a very remote village and you know middle class family and all, and ನಾನು ಅವಾಗ ತಾನೇ ಜಾಬಿಗೆ ಸೇರಿದೆ. ಬೇರೆ ದೇಶ ನೋಡೋದು ಅಂತಂದರೆ ತುಂಬಾ ದೊಡ್ಡ ವಿಷಯ ನನಗೆ. ಆಮೇಲೆ ನನಗೆ ತುಂಬ ಖುಷಿಯಿಂದ ನಾನು ಅಕ್ಸೆಪ್ಟ್ ಮಾಡಿದೆ, ಹೋಗೋಣ ಅಂತ ಅಂದ್ಬಿಟ್ಟು. ಆಮೇಲೆ ಇವರು ಇವರಿಬ್ಬರು ಆಲ್ರೆಡಿ
Vietnam.
ವಿಯೆಟ್ನಾಮ್ಗೆ ಹೋಗಿದ್ರು. ಸೊ ನನಗೆ ಬೆಂಗಳೂರಿಂದ ಕಂಬೋಡಿಯಾಗೆ ಒಬ್ಳಿಗೆ ಬರಕ್ಕೆ ಹೇಳಿದ್ರು.
ಹ್ಞೂ
ಸೊ ಫಸ್ಟ್ ಟೈಮ್ ನಾನು ಒಂದು ಇಂಟರ್ನ್ಯಾಷನಲ್, ನನಗೆ ಏನಂದರೆ ಏನು ಗೊತ್ತಿಲ್ಲ, ನನ್ನ ಪಾಸ್ಪೋರ್ಟ್ ಕೂಡ ರೆಡಿ ಇರಲಿಲ್ಲ. ಪಾಸ್ಪೋರ್ಟ್ ಎಲ್ಲ ತಕ್ಷಣ ಅರ್ಜೆಂಟಲ್ಲಿ ರೆಡಿ ಮಾಡಿಸಿ, ನನಗೆ ಏರ್ಪೋರ್ಟ್ ಅಂದರೆ ಹೇಗಿರುತ್ತೆ, ಫ್ಲೈಟಲ್ಲಿ ಕುತ್ಕೊಂಡು ಹೋಗೋದಂದರೆ ಹೇಗಿರುತ್ತೆ, ಇಂಟರ್ನ್ಯಾಷನಲ್ ಫ್ಲೈಟ್ ಅಂದರೆ ಹೇಗಿರುತ್ತೆ, it's all like extremely new for me. But ನಾನು ಒಂಥರ ಡೇರ್ ಡೆವಿಲ್ ಥರ, ಆ ನಾನೆಲ್ಲ ಮಾಡಬಲ್ಲೆ, I will figure out something ಅನ್ನೋ ಥರ ಫಸ್ಟ್ ಟೈಮ್ ಹೋಗಿದೆ. It was like ಈಗಲೂ ನೆನೆಸ್ಕೊಂಡ್ರೆ ನನಗೆ ಯಾವ ಥರ ಹೋದೆಪ್ಪ ಒಬ್ಳೆ ಅಂತ ಭಯ ಆಗತ್ತೆ ಆ ಥರ. ಸೊ ತುಂಬ ಚೆನ್ನಾಗಿತ್ತು. ಕೊಚ್ಚಿ, ಇಲ್ಲಿಂದ ಬೆಂಗಳೂರಿಂದ ಕೊಚ್ಚಿ ಹೋಗಿ, ಕೊಚ್ಚಿಯಿಂದ ಫ್ಲೈಟ್ ತೊಗೊಂಡು ಸಿಂಗಪುರ್ಗೆ ಹೋಗಿ ಸಿಂಗಪುರಲ್ಲಿ ಟ್ರಾನ್ಸಿಟ್ ಮಾಡಿ ಅಲ್ಲಿಂದ ಕಂಬೋಡಿಯಾಗೆ flight. So it was like a too much of time.
So ಇವಳಿಗೆ ಕೊಚ್ಚಿನಲ್ಲಿ ಇಮಿಗ್ರೇಷನ್ ಆಫೀಸರ್ ಸೈಡ್ ಬಿಟ್ಟು ಸೈಡ್ ಕರೆದು ಕೇಳಿದ್ರು, ಅಪ್ಪ ಅಮ್ಮಗೆ ಹೇಳಿದ್ಯಾ ಇಲ್ವಾ ನೀನು ದೇಶ ಬಿಟ್ಟು ಹೋಗ್ತಾ ಇದೀಯಾ?
<laughs>
ಸೊ ಅದೆಲ್ಲ ಇಂಟ್ರಾಗೇಷನ್ ಆಗಿತ್ತು ಅವಳದು.
ಹೌದು.
ಆಮೇಲೆ ಯಾಕಂದ್ರೆ ಒಂದು ಬಜೆಟ್ ನಾವು ಒಂದು ಮೂವತ್ತು ಸಾವಿರ ಅಂತ ಕೊಟ್ಟಾಗ ಅವಳಿಗೆ ಡೈರೆಕ್ಟ್ ಫ್ಲೈಟ್ಸು ಇದ್ದಿದ್ದಿಲ್ಲ ಕಂಬೋಡಿಯಾಗೆ. ಆಮೇಲೆ ತುಂಬಾನೇ ಫಾಸ್ಟ್ ಹೋಗುವಂಥ ಫ್ಲೈಟ್ಸು ಅಂಥವೆಲ್ಲ ತೊಗೊಂಡ್ರೆ ಆ ಬಜೆಟ್ ಅವಳು ಫ್ಲೈಟಲ್ಲೇ ಹೋಗ್ಬಿಡುತ್ತೆ. ಸೊ ಅವಾಗ ಏರ್ ಏಷ್ಯಾ ತುಂಬ ಅಂದರೆ ತುಂಬ ಚೀಪ್ ಫ್ಲೈಟ್ಸ್ ಕೊಡ್ತಿತ್ತು, ಕೊಚ್ಚಿಯಿಂದ ಕೊಲಾಲಂಪುರು, ಕೊಲಾಲಂಪುರಿಂದ ಕಂಬೋಡಿಯಾ.
ಹ್ಞೂ ಹ್ಞೂ ಹ್ಞೂ
ಸೊ I think ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಅವರ್ಸ್ ಜರ್ನಿ ಅವಳದು. ಆಮೇಲೆ ಕೊಲಾಲಂಪುರಲ್ಲೇ ಎಂಟು ಅವರ್ ಏರ್ಪೋರ್ಟಲ್ಲೇ ಖಾಲಿ ಕೂತ್ಕೋಬೇಕು.
ಓಹೋ okay.
So ನಮ್ ಅದು ನಮಗೆ ಒಂದು ಭಯ, ಯಾಕಂದ್ರೆ ಅವ್ರ ಪೇರೆಂಟ್ಸಿಗೆ ಇವಳ ಪೇರೆಂಟ್ಸಿಗೆ ಮಾತಾಡ್ಬಿಟ್ಟು ಕನ್ವಿನ್ಸ್ ಮಾಡಿ ಏನೋ ಒಂದು ಕೊಟ್ವಿ. ಅವಳು ಕಂಬೋಡಿಯಾ ಬರೋವರೆಗೂ ನಮ್ಮ ರೆಸ್ಪಾನ್ಸಿಬಿಲಿಟಿ. ಆ ದಿನ ನಮಗೆ ಲಿಟ್ರಲಿ ನಿದ್ದೆ ಆಗಿಲ್ಲ ನನಗೂ ಅರ್ಪನ್ಗೆ. ಏನೋ ಕರೆದ್ಬಿಟ್ವಿ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು ಅದು ಇದು ಅಂತ ಹೇಳ್ಬಿಟ್ಟು, ಬಟ್ ಏನೋ ಮಾಡಿ ಆರಾಮಾಗಿ ಬಂದ್ಲು ಕಂಬೋಡಿಯಾಗೆ.
So the show was good then?
Yes, ಅದು ಸುಮಾರು ಒಂದು ಆರರಿಂದ ಎಂಟು ಎಪಿಸೋಡ್ಸ್ ಶೂಟ್ ಮಾಡಿದ್ವಿ. ಸ್ವಲ್ಪ ಎಪಿಸೋಡ್ಸ್ ವಿಯೆಟ್ನಾಮಲ್ಲಿ, ರಿಮೈನಿಂಗ್ ಕಂಬೋಡಿಯಾದಲ್ಲಿ. ಸೊ ಕಂಬೋಡಿಯಾದ ಒಂದು ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದು ಇಷ್ಟಪಡ್ತೀನಿ. ಸೊ ನನಗೆ ಇದು ಶ್ರೀರಂಗಂ ಅಂತ ಒಂದು ಟೆಂಪಲ್ ಇದೆ, ಇಂಡಿಯಾಸ್ ಬಿಗ್ಗೆಸ್ಟ್ ಟೆಂಪಲ್.
ಕಂಬೋಡಿಯಾದಲ್ಲಿ?
ಇಲ್ಲ, Srirangam Srirangam is in India,
ಶ್ರೀರಂಗಂ, Tamil Nadu.
Okay okay ಹ್ಞೂ ಹ್ಞೂ ತಮಿಳ್ನಾಡಲ್ಲಿ, ಓಕೆ.
ತಮಿಳ್ನಾಡಿನಲ್ಲಿ.
ಹ್ಞೂ
ಸೊ ನಾನೊಂದು ಆ ಜಾಬ್ ಮಾಡೋ ಟೈಮಲ್ಲಿ ಸಣ್ಣ ಪುಟ್ಟ ಹಸ್ಲಿಂಗ್, ಸೈಡ್ ಗಿಗ್ಸ್ ಎಲ್ಲ ಮಾಡ್ತಿದ್ದೆ, ಮಾಡ್ಲಿಂಗ್ ಎಲ್ಲ ಮಾಡ್ತಿದ್ದೆ ನಾನಾಗ. ಒಂದು ಸ್ಮಾಲ್ ಮಾಡ್ಲಿಂಗ್ ಶೂಟ್ ಬಂದು ನನಗೆ ಶ್ರೀರಂಗಂ ಟೆಂಪಲಲ್ಲಿ ಶೂಟ್ ಆಗಿತ್ತು. ಅದೊಂದು ರೇಷ್ಮೆ ಸೀರೆದು ಕ್ಯಾಟಲಾಗ್ ಶೂಟ್ ಆಗಿತ್ತು. ಸೊ ನಾನು ಅವಾಗ ಅದು ಸಣ್ಣ ಸಣ್ಣ ಪುಟ್ಟ ಬಜೆಟು ಇರ್ತಿತ್ತು ಅದಕ್ಕೆ. ಆ ಟೆಂಪಲ್ ನೋಡಿ ನನಗೆ I was like gone crazy. ಇಷ್ಟು ದೊಡ್ಡ ಕ್ಯಾಂಪಸ್ಸಾ, ಅಂದರೆ ಇಷ್ಟು ದೊಡ್ಡದಿದೆಯಾ ದೇವಸ್ಥಾನ, ಪ್ರಪಂಚದಲ್ಲಿ ಇದೇನಾ ದೊಡ್ಡದು ಅಂತಂದ್ಬಿಟ್ಟು ನಾನು ಸ್ವಲ್ಪ ಮನೆಗೆ ವಾಪಸ್ ಬಂದು ರಿಸರ್ಚ್ ಎಲ್ಲ ಮಾಡಿದ್ದೆ. ಅವಾಗ ಗೊತ್ತಾಯ್ತು ನನಗೆ ಇದು Srirangam India's biggest temple, but ವರ್ಲ್ಡಲ್ಲಿ ನೋಡಿದಾಗ Angkor Wat, which is in Cambodia, that is the biggest temple. So ಅದು ಒಂಥರ back side in my mind ಅಲ್ಲ, ಅದು ನಾನು ಮ್ಯಾನಿಫೆಸ್ಟ್ ಮಾಡಿದ್ದೆ. ನನಗೆ ಶ್ರೀರಂಗಮೇ ಇಷ್ಟು ಇಷ್ಟ ಆಗಿದೆ, ಇನ್ನು ಆ ದೊಡ್ಡ ಪ್ರಪಂಚದ ದೊಡ್ಡ ದೇವಸ್ಥಾನ ಅಂದರೆ ಇನ್ನೆಷ್ಟು ಚೆನ್ನಾಗಿರ್ಬೋದು ಅಂತಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ನಂಗೆ ಹೆರಿಟೇಜ್ ಅಂದರೆ ತುಂಬ ಇಷ್ಟ. ಸೊ ಅದು ಯಾವ ಥರ ಆಯಿತು ಅಂತಂದರೆ, ಆ ಮ್ಯಾನಿಫೆಸ್ಟ್ ಮಾಡಿದ ವಿತಿನ್ ಫ್ಯೂ ಮಂತ್ಸಲ್ಲಿ ನನಗೆ ಇವ್ರ ಕಡೆಯಿಂದ ಕಾಲ್ ಬಂತು, and that too for Cambodia. I was like dream come true ಥರ ಅನಿಸಿತ್ತು. And the temple is like massive, amazing campus. ಇಡೀ ದಿನ ನೋಡಿದ್ರು, ಇಡೀ ದಿನ ಅಲ್ಲ, ಅದಕ್ಕೆ ಒಂದು ವಾರ ಹದಿನೈದು ದಿನ ನೋಡಿದ್ರು ಕರ್ಗಲ್ಲ, ಅಷ್ಟು ದೊಡ್ಡ ಕ್ಯಾಂಪಸ್ ಇತ್ತು.
ನಾಲ್ಕುನೂರ ನಲವತ್ತೊಂದು ಎಕರೆನಲ್ಲಿ ತಮಿಳ್ನಾಡಿನ ಒಂದು ರಾಜ ಸೂರ್ಯವಾಮನ್, ಆ ರಾಜ ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರುವಂಥ ದೇವಸ್ಥಾನ.
ಹೌದು
ಕಂಬೋಡಿಯಾದಲ್ಲಿ.
ಹೌದು, ಕಂಬೋಡಿಯಾ ಹನ್ನೆರಡನೇ ಶತಮಾನದವರೆಗೂ ವಿಕಸಿತನೇ ಆಗಿದ್ದಿಲ್ಲ.
ಹೌದು
ನಮ್ಮ ರಾಜ ಹೋಗ್ಬಿಟ್ಟು ಅವ್ರ ಮೇಲೆ ಲಿಟ್ರಲಿ ಕ್ಲೋತ್ ಒಗ್ದಿದ್ದ ಅಂತ.
ಹ್ಮ್
ಅಲ್ಲಿಂದ ಅವರು ಸಿವಿಲೈಸ್ಡ್ ಆದ್ರಂತೆ because of a South Indian king. ತಮಿಳ್ನಾಡಿಂದ ಸೂರ್ಯ ವಾಮನ್ ಅನ್ನೋ ಕ- ರಾಜ ಹೋಗಿ ಅವ್ರಿಗೆ ಸಿವಿಲೈಸ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಇದು ವಿಷ್ಣು ಟೆಂಪಲ್, ಬಟ್ ಇವಾಗ ಅದನ್ನ ಬುದ್ಧಿಸ್ಟ್ ಕನ್ವರ್ಟ್ ಏನೋ ಮಾಡಿದ್ದಾರೆ.
ಓಕೆ
ಬಟ್ ನಾಲ್ಕುನೂರ ನಲ್ವತ್ತೊಂದು ಎಕರೆ.
ಅಲ್ಲಿಗೆ ಒಂದು ವಾರ ಅಲ್ಲ, ಒಂದು ತಿಂಗಳು ಬೇಕಾಗತ್ತೆ ಹಂಗಾದ್ರೆ.
ಹೌದೌದು, ಅಲ್ಲಿ ಸುಮಾರು ರಿಸರ್ಚರ್ಸ್ ನೋಡ್ಬೋದು ನೀವು. ವರ್ಷಗಟ್ಟಲೆ ಅಲ್ಲಿ ಕುತ್ಕೊಂಡು ಅವರು ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದಾರೆ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.